ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗಿದೆ ಏನು ಅಂತ ಹೇಳಿಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇನ್ನು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಬನ್ನಿ, ಇವಾಗ ಬಂದ್ಬಿಟ್ಟು ಬೆಳಗ್ಗೆನೇ ಸಿಕ್ಸ್ ಓ ಕ್ಲಾಕ್ಗೆ ಎಲ್ಲನೂ ಈ ಥರ ಇರುತ್ತೆ. ಯಾವಾಗ್ಲೂ ಒಂದೊಂದು ಥರ ಒಂದೊಂದು ಕ್ಲೈಮೇಟ್ ಇರುತ್ತೆ. ಯಾವಾಗಲೂ ಒಂದೊಂದು ಕ್ಲಿಪ್ಪಿಂಗ್ನ ತೋರಿಸ್ ಇಟ್ಕೊಂಡು ನಿಮಗೂ ತೋರಿಸ್ತೀನಿ, ನಾನು ನೋಡಿ ಖುಷಿ ಪಡ್ತೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ನಾನು ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ. ಒಂದೇ ಥರದ್ದು ಮೂರು ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೇನು ಒಂದು ಟೂ ತರ್ಟಿ ಆ ಥರ ಆಗ್ತಾಯಿದೆ. ಈಗ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಇತ್ತು, ಇನ್ನು ಐಬ್ರೋಗೆ ಕೆಲವೊಬ್ಬರೆಲ್ಲ ಬರೋದು ಹೋಗೋದು ಆ ಥರ ಎಲ್ಲ ಇತ್ತು. ಅದಕ್ಕೋಸ್ಕರ ಇವಾಗ ಈ ಬ್ಲೌಸಸ್ನ ಎತ್ತಿ ಇಡಬೇಕು, ಅದಕ್ಕೋಸ್ಕರ ನಿಮಗೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದ್ದೀನಿ. ನೋಡಿ, ಅವರು ಹೇಳ್ದಂಥದ್ದು ಬ್ಯಾಕ್ ಹುಕ್ಸು ಈ ಥರ ಹಾರ್ಟ್ ಶೇಪು ಇಡಬೇಕು ಅಂತ ಹೇಳಿ ಹೇಳ್ದಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಹಾರ್ಟ್ ಶೇಪು ಬ್ಯಾಕ್ ಹುಕ್ಸ್ ಹೇಳಿದ್ರು. ಹಾರ್ಟ್ ಶೇಪು ಇಟ್ಟರೆ ಬ್ಯಾಕ್ ಹುಕ್ಸು ಇಟ್ಟರೆ ಅದು ಶೇಪು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ ಸೈಡ್ ಜಿಪ್ಪನ್ನ ಇಟ್ಟಿದ್ದೀನಿ. ಇದು ಒಂದು ಆಯಿತು. ಅದು ಕೆಲವು ಅಂದರೆ ಇವರು ಬಂದ್ಬಿಟ್ಟು ಸ್ಟೂಡೆಂಟ್ಸ್ ಆಗಿರ್ತಾರೆ, ಅದಕ್ಕೋಸ್ಕರ ಅವರು ಎಲ್ಲನೂ ಒಂದೇ ಥರ ಹೊಲ್ಸ್ಕೋಬೇಕು ಅಂತ ಹೇಳಿಬಿಟ್ಟು ಈ ಥರ ಹೊಲ್ಸ್ಕೊಂಡಿದ್ದಾರೆ. ನೋಡಿ, ಇದು ಒಬ್ಬರದ್ದು ಆಯ್ತಲ್ವಾ. ನೋಡಿ, ಹಾರ್ಟ್ ಶೇಪು ಬೋಟ್ ನೆಕ್ಕಲ್ಲಿ ಹಾರ್ಟ್ ಶೇಪು, ಹಾಗೆ ಫ್ರಂಟಲ್ಲಿ ನೋಡಿ ಇದು ಒಂದು ಓಪನ್ ಬರುತ್ತೆ, ಇಲ್ಲಿ ಸರಿಯಾಗಿ ಓಪನ್ ಒಂದು ಆ ಥರ ಹೇಳಿದರು, ಹಾಗೆ ಇಟ್ಟಿದ್ದೀನಿ. ಇದು ಒಂದು ಆಯಿತು. ಅಂದರೆ ಸ್ಯಾರೀಸು ಆಲ್ಮೋಸ್ಟು ಒಂದೇ ಥರ ಇರ್ತವೆ, ಬ್ಲೌಸಸ್ಸನ್ನು ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ. ಇದು ಮೆರೂನ್ ರೆಡ್ ಇದೆ, ಇನ್ನೊಂದು ಸ್ವಲ್ಪ ಮೆರೂನ್ ರೆಡ್ಡಲ್ಲೇ ಸ್ವಲ್ಪ pink colour, dark pink colour ಥರ ಬಂದಿದೆ ನೋಡಿ. ಅದು ಇದು ಇದೂ ಅಷ್ಟೇ ಹಾರ್ಟ್ ಶೇಪಲ್ಲಿ ಇಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ಜಿಪ್ಪು, ಅವರೆಲ್ಲರಿಗೂ ಮೂರಕ್ಕೂ ಬ್ಯಾಕ್ ಹುಕ್ಸ್ ಅಂತಲೇ ಹೇಳಿದ್ದು, ನಾನು ಜಿಪ್ಪನ್ನ ಇಟ್ಟಿದ್ದೀನಿ ಸೈಡಲ್ಲಿ. ಇದು ಸ್ಲೀವ್ಸು ಎಷ್ಟು ಡಿಸೈನ್ ಬಂದಿದೋ ಅಷ್ಟು ಲಾಂಗ್, ಅಂದರೆ ಇಲ್ಲಿಗೆ ಬರ್ತಾವಲ್ಲ ಆ ಥರ. ಪ್ರಿಂಟು ಅಷ್ಟೇ, ಇದಕ್ಕೂ ಅಷ್ಟೇ ಇಲ್ಲಿ ಓಪನ್ ಅನ್ನೋದು ಬಂದಿರುತ್ತೆ. ಈ ಥರ ಚೆನ್ನಾಗಿ ಬಂದಿದೆ. ಇದು ವೈಟ್ ಸಿಲ್ವರ್ ಕಲರು ಕೊಟ್ಟಿದ್ದೀನಿ. ಇದಕ್ಕೆ ಶ ಚಮ್ಕಿ ಇದೆಯಲ್ಲ, ವೈಟದು ಥ್ರೆಡ್ಡು ಎಲ್ಲ ಬಂದಿದೆ, ಅದಕ್ಕೋಸ್ಕರ ಈ ಥರ ಥರನೇ ಕೊಟ್ಟಿದ್ದೀನಿ. ಎರಡು ಒಂದೇ ಥರ ಆಗ್ಬಿಡ್ತವೆ ಆ ಥರ.
ಮತ್ತು ಇದೊಂದು ನೋಡಿ ಸ್ಯಾರೀಸು ಅದು ಈ ಥರ ಇದ್ದಾವೆ. ಮತ್ತು ಅವುಗಳಿಗೆ ಬೆಲ್ಟೂ ಈ ಥರ ಬೆಲ್ಟೂ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಸ್ಯಾರಿ ಬಂದ್ಬಿಟ್ಟು ಇದು, ಇದಕ್ಕೆ ಬೆಲ್ಟೂ ಹೇಳಿದರು, ಬೆಲ್ಟು ಹಾಗೆ ಬ್ಲೌಸ್. ಇದು ಒಬ್ಬ ಹುಡುಗಿದು. ಅಂದರೆ ನಾನು ಸೈಡಲ್ಲೇ ಎತ್ತಿ ಇಟ್ಟಿದ್ದೀನಿ, ಯಾಕಂದರೆ ಮತ್ತೆ ಅವ್ರಿಗೆ ಕನ್ಫ್ಯೂಸ್ ಆಗಬಾರ್ದು, ನನಗೂ ಕನ್ಫ್ಯೂಸ್ ಆಗಬಾರ್ದು. ಮೆಜರ್ಮೆಂಟ್ ಬ್ಲೌಸು ಮತ್ತು ಇದು ಎಲ್ಲನೂ ಬರೆದು ಇಟ್ಕೊಂಡಿದ್ದೀನಿ. ಇದೊಂದಾಯಿತು. ಆವಾಗಲೇ ತೋರಿಸಿದೆ ಅಲ್ವಾ, ಅದಕ್ಕೂ ಅಷ್ಟೇ ಬೆಲ್ಟನ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನು ಅದು ಪ್ಲೈನೇ ಅಲ್ವಾ ಇರೋದು, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಇದರಲ್ಲಿ ನೆಟ್ಟೆಡ್ ಬಂದಿದೆ ನೋಡಿ, ಇದೂ ಅಷ್ಟೇ ಸೇಮ್ ಅದೇ ಥರನೇ ನೆಟ್ ಬಂದಿದೆ. ನೀವು ಈ ಥರ ನೋಡೋದಕ್ಕಿಂತ ಕೆಳಗಡೆ ಎಲ್ಲ ಇಟ್ಟು ಎಲ್ಲ ನೋಡಿದ್ರೆ ಚೆನ್ನಾಗಿರತ್ತೆ ನೋಡಿ. ಇದಕ್ಕೂ ಅಷ್ಟೇ ಮತ್ತು ಇದಕ್ಕೂ ಅಷ್ಟೇ ಪ್ರಿಂಟಲ್ಲಿ ಈ ಥರ ಓಪನ್ನು ಕೊಟ್ಟಿದ್ದೀನಿ. ಇದನ್ನು ಈ ಥರ ಇದೆ. ಇದು ಖಾಲಿ ಈ ಥರ ಬಂದಿದೆ ನೆಟ್ಟು, ಅದು ಮಾತ್ರ ನಾರ್ಮಲ್ ಕ್ಲಾತ್ ಇದೆ, ಇದು ನೆಟ್ಟೆಡ್ಡು. ಇದೂ ಅಷ್ಟೇ ಸ್ಯಾರಿ ನೋಡಿ ಸೇಮ್ ಸ್ಯಾರಿನೇ ಇರುತ್ತವೆ ಮೂರೂ. ಸ್ವಲ್ಪ ಗೊತ್ತಾಗೋದಿಲ್ಲ ಚೇಂಜ್ ಇದೆ ಅಂತ ಹೇಳಿಬಿಟ್ಟು, ಅದೇ ಕ್ಲಾತಲ್ಲಿ ಚೇಂಜ್ ಇರ್ಬೋದು ಆ ಥರ ನೋಡಿ. ಇದಕ್ಕೂ ಅಷ್ಟೇ ಈ ಥರ ಬೆಲ್ಟ್ನ ಸ್ಟಿಚ್ ಮಾಡಿದ್ದೀನಿ. ಈ ಥರ ಈ ಮೂರೂ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನು ಅವರು ಬರ್ತಾರೇನೋ ತಗೊಂಡು ಹೋಗ್ತಾರೆ. ಈ ಥರ ಇದೆ. ಮತ್ತು ಅದೇ ಕಾಲೇಜು ಹುಡುಗಿರೆ ಇನ್ನು ಬೇರೆವೂ ಕೊಟ್ಟಿದ್ದಾರೆ, ಅದೂ ಇದೇ ಥರದ್ದೇ. ಆದರೆ ನೋಡಿ ಸ್ಟಿ ಅದನ್ನು ಕಟ್ ಮಾಡಿ ಎಲ್ಲ ಇಟ್ಟಿದ್ದೀನಿ. ಇವಾಗ ಸ್ಟಿಚ್ ಮಾಡಬೇಕು. ಅದು ಸ್ಯಾರಿ ಬಂದ್ಬಿಟ್ಟು ಈ ಥರ ಡಬಲ್ ಕಲರಲ್ಲಿ ಬಂದಿದೆ. ಇದೂ ಅಷ್ಟೇ ಸ್ಟಿಚ್ ಮಾಡಿದ್ಮೇಲೆ ಯಾವ ಥರ ಇರುತ್ತೆ ಏನು ಅಂತ ತೋರಿಸ್ತೀನಿ. ಮತ್ತು ಇವಾಗ ಹೊಲಿಬೇಕು. ಅವ್ರು ಹೇಳಿರೋದು ನಾಳೆ ಬರ್ತೀವಂತ ಹೇಳಿರೋದು, ಇವತ್ತಿಂದಾನೇ ಹೊಲಿಬೇಕಲ್ವ ಆ ಥರ. ಇವ್ರು ಮೂರೂ ಸ್ವಲ್ಪ ಜನ್ವರಿಗೆ ಮುಂಚೆಯಿಂದಾನೇ ಕೊಟ್ಟಿದ್ದಿದ್ದು, ಅದಕ್ಕೆ ಇವಾಗ ರೆಡಿ ಮಾಡಿಬಿಟ್ಟಿದ್ದೀನಿ. ಮೆಜರ್ಮೆಂಟ್ ಬ್ಲೌಸನ್ನ ಹುಡುಕ್ತಾ ಇದ್ದೀನಿ, ಹಾಕ್ಕೊಂಡೆ. ಮತ್ತು ಸೋಮವಾರ ಸ್ನಾನ ಎಲ್ಲ ಮಾಡಬೇಕು, ಸಂತೆ ಇರುತ್ತೆ, ಎಲ್ಲನೂ ಹೋಗಬೇಕು.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಮಂಗಳವಾರ. ಮಂಗಳವಾರ ಇನ್ನೇನು ಎರಡು ಗಂಟೆ ಆ ಥರ ಆಗ್ತಾಯಿದೆ. ಇಷ್ಟೊತ್ತು ಎರಡು ಬ್ಲೌಸನ್ನ ಸ್ಟಿಚ್ ಮಾಡಿದೆ. ಕೆಲವೊಂದು ಬ್ಲೌಸು ನೆನ್ನೆ ಸ್ಟಿಚ್ ಮಾಡಿದೆ ಅಲ್ವಾ, ಅದನ್ನು ತೋರಿಸಿದೆ ಅಲ್ವಾ. ಆ ಬ್ಲೌ ಇನ್ನು ಇನ್ನೆರಡಿದ್ದಾವೆ ಅಂತ ಹೇಳಿದೆ ಅಲ್ವಾ, ಅದನ್ನು ಇವತ್ತು ಸ್ಟಿಚ್ ಮಾಡಿದೆ. ಇನ್ನೂ ಇದ್ದಾವೆ, ಕಟ್ ಮಾಡ್ಕೋಬೇಕು. ಏನೋ ಒಂಥರ ತಲೆನೋವು ಥರ ಇದೆ. ಹಾಗೆ ಇನ್ನೂ ಅವರೆಕಾಯಿ ಎಲ್ಲನೂ ಸುಲಿದು ಎಲ್ಲನೂ ಇಟ್ಟಿದ್ದೀನಿ. ನೆನ್ನೆ ಸಂತೆಯಲ್ಲೆಲ್ಲನೂ ಅವರೆಕಾಯಿನೂ ತೊಗೊಂಬಂದಿದ್ದೆ, ಸುಲಿದು ಇಟ್ಟಿದ್ದೀನಿ ಇಟ್ಟಿದ್ದೀನಿ ಮತ್ತು ಅದನ್ನು ಇಟ್ಕಿ ಎಲ್ಲನೂ ಎತ್ತಿಟ್ಕೋಬೇಕು. ನೋಡೋಣ, ಒಂಥರ ತಲೆನೋವು ಇದೆ, ಹೋಗಿ ಮಾತ್ರೆ ಹಾಕ್ಕೊಂಡು ಹಾಗೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಮಾತ್ರೆ ಹಾಕ್ಕೊಂಡು ಮಲ್ಕೊಳ್ಳೋದೇನಿಲ್ಲ, ಮಲ್ಕೊಳ್ಳಲ್ಲ. ಇವಾಗ ಈ ಟೈಮಲ್ಲೂ ನಿದ್ದೆನೂ ಬರಲ್ಲ ನನಗೆ, ಸಾರಿ. ಮತ್ತು ನೋಡಿ, ಇವಾಗ ಸ್ಟಿಚ್ ಮಾಡಿರೋದನ್ನು ತೋರಿಸ್ತೀನಿ. ಅವು ಎರಡೂ ಒಂದೇ ಥರ ಡಿಸೈನು. ನಿನ್ನೆ ಮೂರು ಬ್ಲೌಸಸ್ಸು ಒಂದು ಥರವಲ್ಲ, ಇವು ಇವತ್ತೂ ಎರಡು ಬ್ಲೌಸಸ್ಸು ಒಂದೇ ಥರದ್ದು. ಬ್ಯಾಕ್ ಹುಕ್ಸು ಇದೆ, ಹಿಂದ್ಗಡೆ ಬಂದ್ಬಿಟ್ಟು ಈ ಥರ ರೌಂಡ್ ನೆಕ್ ಇಟ್ಟಿದ್ದೀನಿ. ಇನ್ನು ಹುಕ್ಸ್ ಹಾಕಬೇಕು ನೋಡಿ. ಈ ಥರ ರೌಂಡು ಇದು ಬರತ್ತೆ. ಹಾಗೆ ಟ್ಯಾಗ್ಸೂ ಇಟ್ಟಿದ್ದೀನಿ. ಬ್ಯಾಕ್ ಹುಕ್ಸು ನೋಡಿ, ಈ ಥರ ಲೇಸು ಎಲ್ಲನೂ ಈ ಥರ ಎಲ್ಲ ಹಾಕಿದ್ದೀನಿ. ನೋಡಿ, ಇಲ್ಲಿ ಫ್ರಂಟಲ್ಲಿ ಈ ಥರ ಬರುತ್ತೆ. ಹಾಗೆ ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಓಪನ್ನ ಇಟ್ಟಿದ್ದೀನಿ. ಇದು ಒಂದು ಬ್ಲೌಸ್ ಆಯಿತು. ಸೇಮ್ ಅದೇ ಥರದ್ದೇ ಇನ್ನೊಂದು ಬ್ಲೌಸು ಅಷ್ಟೇ. ನೋಡಿ, ಈ ಥರ ಇದೆ. ಇದು ಬಂದ್ಬಿಟ್ಟು ಫ್ರಂಟು ಫ್ರಂಟು ಮತ್ತು ಚಿಕ್ಕದಾಗಿ ಓಪನ್ನು ಇಟ್ಟಿದ್ದೀನಿ. ಹಾಗೆ ಇದು ಬ್ಯಾಕ್ ಹುಕ್ಸು ಮತ್ತು ಇದು ಬಂದ್ಬಿಟ್ಟು ಟ್ಯಾಕ್ಸ್ ಈ ಥರ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇವುಗಳಿಗೇನೆ ಎರಡು ಬೆಲ್ಟು, ಅಂದರೆ ಬಟ್ಟೆ ಸಾಲಿಲ್ಲ. ಈ ಮೆಜರ್ಮೆಂಟ್ ಇದೆಯಲ್ಲ ಚಿಕ್ಕ, ಅಂದರೆ ಇದು ಸ್ವಲ್ಪ ಸಣ್ಣ ಅದಾಗಿದೆ. ಈ ಮೆಜರ್ಮೆಂಟಲ್ಲಿ ಇದ್ದಿದ್ದ ಬಟ್ಟೆನೇ ಇದಕ್ಕೂ ಇವುಗಳಿಗೆಲ್ಲನೂ ಸೆಟ್ ಮಾಡಿದ್ದು, ಬೆಲ್ಟ್ಗೂ ಅಷ್ಟೇ ಸೆಟ್ ಮಾಡಿದ್ದು. ಅದಕ್ಕೆ ಇಲ್ಲ, ಸೊ ಅದಕ್ಕೆ ಇದು ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತೆ ಕೇಳ್ತಾರೆ, ನಿನ್ನೆ ಅವ್ರಿಗೆಲ್ಲನೂ ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಅಲ್ವಾ, ಅಯ್ಯೋ ನಮಗೂ ಇರಬೇಕಾಗಿತ್ತು ಅಂತ ಅಂದ್ಕೊತಾರೆ ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲಾಗಿ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಈ ಥರ ದಾರ ಕೊಟ್ಟರೆ ಅದು ಎಷ್ಟು ಬೇಕೋ ಅಷ್ಟು ಕಟ್ಕೋಬೋದು. ಉಕ್ಸ್ ಆದರೆ ಇಲ್ಲಿ ಅಲ್ಲಿ ಎಲ್ಲನೂ ಹೋಗ್ತಾ ಇರತ್ತೆ ಅಂತ ನನ್ನ. ಬನ್ನಿ, ಇನ್ನು ಇವುಗಳಿಗೆ ಉಕ್ಸ್ ಹಾಕಬೇಕು. ಹಬ್ಬ ನೋಡಿ, ಎಲ್ಲವನ್ನು ಸೇರಿಸಿದ್ರೆ ಎಷ್ಟು ಇದೆಯಾ.
ಇವುಗಳಿಗೆ ಉಕ್ಸಾಕಬೇಕು. ಸ್ಯಾರೀಸು ಅಷ್ಟೇ ಫಾಲ್ಸ್ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ, ಇವುಗಳಿಗೆ ಉಕ್ಸ್ ಹಾಕಬೇಕು. ಹಾಗೆ ಇವಾಗ ಕಲ್ಲಂಗಡಿ ಹಣ್ಣು ಬಂದಿತ್ತು ನೋಡಿ, ವಾಟರ್ ಮೆಲನ್ನು ಬಂದಿತ್ತು. ಅಯ್ಯೋ ಬಿದ್ದೋಯ್ತು. ಬಂದಿತ್ತು, ಅದನ್ನು ತಗೊಂಡೆ. ನೋಡಿ ಕೆಂಪಗಿದೆ. ಇಷ್ಟವಾದ ಫ್ರೂಟಲ್ಲಿ ಇದೊಂದು ಅನ್ಸತ್ತೆ ತಿನ್ನೋವಾಗ. ಇದು ಬರೀ ನೀರೇ ಅಲ್ವಾ, ಯಾಕಿಷ್ಟು ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಯಾಕೋ ಗೊತ್ತಿಲ್ಲ, ಆದರೂ ಇದು ಇಷ್ಟ ಆಗುತ್ತೆ. ಒಂಚೂರು ಉಪ್ಪು ಹಾಕ್ಕೊಂಡು ತಿಂದರು ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಮೊದಲು ಹೋಗಿ ಇದನ್ನು ಕಟ್ ಮಾಡಿ ಒಂದು ಸ್ವಲ್ಪ ತಿಂದ್ಬಿಡಬೇಕು, ಮತ್ತು ಉಕ್ಸಾಕಬೇಕು, ಮತ್ತು ಅವರೆಕಾಯಿನ ಇಸ್ಬೇಕು. ಬನ್ನಿ ಹೋಗೋಣ ಇವಾಗ. ಹೋಗಿ ಇನ್ನು ನಮ್ಮ ಚಿನ್ನನೂ ಕಾವಲು ಕಾತ್ಕೊಂಡಿದೆ, ಅಂದರೆ ಎಲ್ಲಿದ್ದರೆ ಅಲ್ಲಿರ್ಬೇಕು ಅದೂ. ಇನ್ನೂ ಇದೆ, ಬೇರೆಯವರು ಒಬ್ಬರು ಹೇಳಿದ್ದಾರೆ ನಾಳೆ ಒಂದು ಬ್ಲೌಸ್ ಕೊಡಬೇಕು ಅಂತ. ಇನ್ನೊಬ್ಬ ಹುಡುಗಿ ಇದೆ ಇದೇ ಫಂಕ್ಷನ್ಗೆ ನಾಳೆ ಕೊಡಬೇಕು ಅಂತ ಹೇಳಿಬಿಟ್ಟು ಇನ್ನೊಬ್ಬ ಹುಡುಗಿ ಅಂದರೆ ಗಾಗ್ರಾ ಅವರು ಲೇಟಾಗಿ ತೊಗೊಬಂದಿದ್ದು, ಅದು ಗಾಗ್ರಾ ಬ್ಲೌಸ್ ಸ್ಟಿಚ್ ಮಾಡೋವಂಥದ್ದು ಅದೂ ಇದೆ. ಮತ್ತು ಕಟ್ ಮಾಡಬೇಕು, ಇತಕಿದ ಬೇಳೆ ಎಲ್ಲ ಇತಕ್ಬಿಟ್ಟು ಎಲ್ಲನೂ ಮಾಡಿದ್ದಾದಮೇಲೆ ಇನ್ನು ಮತ್ತೆ ಬೆಳಗ್ಗೆನೇ ಎದ್ದು ಬೇಕಾದರೆ ಸ್ಟಿಚ್ ಮಾಡೋದು ಎಲ್ಲ ಸಾಯಂಕಾಲ ಆ ಥರ ಎಲ್ಲ ಏನಾದರೂ ಅಡ್ಜಸ್ಟ್ ಮಾಡ್ಕೋಬೇಕು. ಬನ್ನಿ ಇವಾಗ ಹೋಗಿ ಇದನ್ನು ಸ್ವಲ್ಪ ತಿನ್ನಬೇಕು ನಾನು. ದೃಷ್ಟಿ ಆದಂಗಿದೆ, ತಲೆನೋವು ಬರ್ತಾ ಇದೆ ನನಗೆ.
ನೋಡಿ ಫ್ರೆಂಡ್ಸ್, ಹೋಗಿ ಒಂದು ಅರ್ಧ ಮಾತ್ರೆನ ಹಾಕ್ಕೊಂಡು ತಲೆನೋವು ಮತ್ತು ವಾಟರ್ ಮೆಲನ್ ಕಟ್ ಮಾಡಿಕೊಂಡು ಹಾಗೆ ಇತ್ಕಿದ ಬೇಳೆ ಇತ್ಕೋಣ ಅಂತ ಹೇಳಿ ಕೂತ್ಕೊಂಡೆ. ಅಷ್ಟರಲ್ಲಿ ಅವ್ರು ಯಾರೋ ಫೇಶಿಯಲ್ಗೆ ಅಂತ ಹೇಳಿ ಬಂದರು. ಆ ಫೇಶಿಯಲ್ ಮಾಡ್ತಾ ಹಾಗೆ ಟೈಮ್ ಆಗೋಯಿತು. ಮತ್ತು ಸಾಯಂಕಾಲ ಸಾಂಬಾರು ಮಾಡಿ ಇದಕ್ಕೇ ಮುದ್ದೆ ರೈಸ್ ಎಲ್ಲ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಆದರೆ ಇನ್ನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ.